Hi guys, welcome back. ಇದು ನನ್ನ ಅಮ್ಮನ ಮನೆ ನೋಡಿ. ನಮ್ಮದು ಮನೆದು ಗಾರ್ಡನ್ ಇಷ್ಟೇ. ಚಿಕ್ಕ ಮನೆ ನಮ್ಮದು, ತುಂಬ ದೊಡ್ಡದೆಂತ ಇಲ್ಲ, ಚಿಕ್ಕದು ಮನೆ ನಮ್ಮದು. ನುಗ್ಗೆ ಮರ ಇದು. ಇದರಲ್ಲಿ ಎಷ್ಟು ನುಗ್ಗೆ ಆಗ್ತದೆ ಗೊತ್ತುಂಟಾ? ಹೋದ ವರ್ಷ ಆಗಿತ್ತು, ತುಂಬ ನುಗ್ಗೆ ಆಗಿತ್ತು. ನಾವೆಲ್ಲ ಫ್ಯಾಮಿಲಿಯವರಿಗೆ, ಆಮೇಲೆ ಬದಿ ಮನೆಯವರಿಗೆಲ್ಲ ಕೊಟ್ಟಿದ್ವಿ. ಆಮೇಲೆ ಇದು ಉಂಟಲ್ಲ, ಇದೊಂದು ಗೂಡಂಗಡಿ ಉಂಟಲ್ಲ, ನನ್ನ ಅಪ್ಪ ಫಸ್ಟಿಗೆ ಉಂಟಲ್ಲ ಇದರಲ್ಲಿ ವಡಪಾವೆಲ್ಲ ಮಾಡ್ತಿದ್ರು. ಆಮೇಲೆ ಇದು ಮತ್ತೊಂದು ನುಗ್ಗೆಕಾಯಿ ಮರ. ಅದರ ಓಣಿಯಲ್ಲಿ ಉಂಟಲ್ಲ ನನ್ನ ಚಿಕ್ಕಮ್ಮನ ಮನೆ. ನಾನು ನೆಕ್ಸ್ಟ್ ನಿಮಗೆ ತೋರಿಸ್ತೇನೆ ಅವರ ಮನೆ. ಇಷ್ಟೇ ನಮ್ಮ ಮನೆ ಮುಂದೆ ಇಷ್ಟೇ. ಸಂಜೆ 6:30 ಆಗಿತ್ತು, ಹಾಗಾಗಿ ನಾನು ಬಟರ್ ಮತ್ತು ಚಹಾ ಕುಡಿದೆ. ಆಮೇಲೆ ಇದು ನೋಡಿ, ನಾನು ಸಂಜೆ ನೈಟ್ ಲಾಗ್ ಮಾಡಿದ್ದು ಮನೆ ಒಳಗೆ. ನನಗೆ ಸ್ವಲ್ಪ ಕೆಲಸ ಇತ್ತು. ಆಮೇಲೆ ಬದಿ ಮನೆ ಅಣ್ಣಂದು ಮಗ ಇದ್ದ, ಆಗ ಅವನ ಜೊತೆ ಆಟ ಆಡ್ತಿದ್ದೆ. ಇದು ನೋಡಿ ಮಂಟಪ ನಮ್ಮದು ದೇವರಿದು. ದೇವರಿಗೆ ಸಪ್ರೇಟ್ ರೂಮ್ ಅಂತ ಎಂತಿಲ್ಲ, ನಾವು ಮಂಟಪ ಮಾಡಿದ್ದು. ಆಮೇಲೆ ಈಗ ನೈಟ್ ನನ್ನ ಅಪ್ಪ ಅಮ್ಮ ಇಲ್ಲ ನೋಡಿ. ಇದು ನನ್ನ ಅಕ್ಕ ಮತ್ತು ಭಾವ, ನಾವಿಬ್ಬರೇ ಮಕ್ಕಳು, ನಾನು ಮತ್ತು ನನ್ನ ಅಕ್ಕ. ಇದು ಅಪ್ಪ ಅಮ್ಮ, ಆಮೇಲೆ ನಾನು, ನನ್ನ ಅಕ್ಕ. ಇದು ನಾನು ಸೆವೆಂತಲ್ಲಿರುವಾಗ ಫೋಟೋ ತೆಗೆದದ್ದು. ಆಮೇಲೆ ಇದು ನನ್ನ ಅಕ್ಕನ ಮಗಳು ವಿಮರ್ಶ ಅಂತ. ಇದು ಕೂಡ ಅವಳಿಗೆ ಕೃಷ್ಣನ ವೇಷ ಹಾಕಿಸಿದ್ದು, ಅಂದರೆ ನಾವು ಅವಳೇ ಹಾಕಿದ್ದು, ಅಕ್ಕನೇ ಹಾಕಿದ್ದು. ಇದು ಉಂಟಲ್ಲ, ಇದು ಫೋಟೋಸ್ ಉಂಟಲ್ಲ, ಇದು ಫೋಟೋ ನನ್ನ ಕಸಿನ್ ಕೊಟ್ಟದ್ದು ನನಗೆ ಮದುವೆ ಟೈಮಲ್ಲಿ, ಮದುವೆಗೆ ಗಿಫ್ಟ್ ಕೊಟ್ಟದ್ದು. ಆಮೇಲೆ ಕೆಳಗೊಂದುಂಟು ನೋಡಿ, ಇದು ಫೋಟೋ ಉಂಟಲ್ಲ ಶ್ವೇತಾ ಅನಿಲ್, ಇದು ನನ್ನ ಫ್ರೆಂಡ್ಸ್ ಬ್ರೈಡ್ ಟು ಬಿ ಮಾಡುವಾಗ ಅವರ ಕಡೆಯಿಂದ ಇದೊಂದು ಗಿಫ್ಟ್ ಕೊಟ್ಟದ್ದು ನನಗೆ. ಈ ಫೋಟೋ ನನಗೆ ನನ್ನ ಬ್ರದರ್ ತನುಷ್ ಅಂತ ಕೊಟ್ಟದ್ದು. ಅವನ ನನಗೆ ಮದುವೆ ಟೈಮಲ್ಲಿ ಅವನು ಇದು ನನಗೆ ಗಿಫ್ಟ್ ಕೊಟ್ಟದ್ದು. ಇದು ನನ್ನ ಅಪ್ಪನ ಅಮ್ಮ, ಡೆತ್ ಆಗಿದ್ದಾರೆ ಅವರೀಗ. ಇದು ನನಗೆ ನನ್ನ ಹಸ್ಬೆಂಡ್ ಮದುವೆಗಿಂತ ಮುಂಚೆ ಒಂದು ಗಿಫ್ಟ್ ಕೊಟ್ಟದ್ದು, ಡಾಲ್. ನಮ್ಮದು ತುಂಬ ಚಿಕ್ಕ ಮನೆ, ತುಂಬ ಅಂದರೆ ತುಂಬ ಚಿಕ್ಕ ಮನೆ, ಜಾಸ್ತಿ ದೊಡ್ಡದು ಅಂತ ಎಂತ ಇಲ್ಲ, ತುಂಬ ಚಿಕ್ಕ ಮನೆ. ಚಿಕ್ಕ ಮನೆ ಚೊಕ್ಕ ಮನೆ ಹೇಳ್ತಾರಲ್ಲ ಹಾಗೆ. ಇದು ಕಿಚನ್ ರೂಮು, ಅಲ್ಲಿದ್ದಾರಲ್ಲ ಅದು ನನ್ನ ಅಜ್ಜ. ಆಮೇಲೆ ಇದು ಗೊತ್ತುಂಟಲ್ಲ, ರೆಫ್ರಿಜರೇಟರ್, ವಾಷಿಂಗ್ ಮಿಷನ್. ಇದು ಓಲ್ಡ್ ಟೈಪ್ ವಾಷಿಂಗ್ ಮಿಷನ್ ನಮ್ಮದು. ಆಮೇಲೆ ಇದು ಫಸ್ಟಿಗೆ ನನ್ನ ರೂಮ್ ಆಗಿತ್ತು, ನಂದು ಮತ್ತು ನನ್ನ ಅಕ್ಕಂದು. ಮದುವೆಗಿಂತ ಮುಂಚೆ ಇದೇ ನಮ್ಮದು ರೂಮ್ ಆಗಿತ್ತು. ಈಗ ಇದು ಸ್ಟೋರ್ ರೂಮ್ ಆಗಿ ಹೋಗಿದೆ. ಅಂದರೆ ಅದೆಲ್ಲ ಪಾತ್ರೆ ಉಂಟಲ್ಲ, ಫಸ್ಟ್ ನನ್ನ ಅಪ್ಪ ಅಮ್ಮ ಹೋಟೆಲಲ್ಲಿ ಇದು ಹೋಟೆಲ್ ನಡೆಸ್ತಾ ಇದ್ದರು, ಹಾಗಾಗಿ ಅದರ ಪಾತ್ರೆಗಳು ಅಲ್ಲಿ ಇಟ್ಟಿದ್ದಾರೆ. ಇದು ನೋಡಿ, ಇದು ನಾನು ಮೀಶೋದಲ್ಲಿ ತಗೊಂಡದ್ದು, 500 ಏನು ಇರಬೇಕು. ಇದೇ ರೀತಿ ನಾನು ನನ್ನ ಹಸ್ಬೆಂಡ್ನ ಮನೆಗೆ ಕೂಡ ತರಲಿಕ್ಕೆ ಹೇಳಿದ್ದೆ, ಅವರು ಬುಕ್ ಮಾಡಿದರು. ಇದು ನಂದು ಹೈಸ್ಕೂಲ್ ಕಾಲೇಜ್ ಟೈಮಲ್ಲಿ ಸಿಕ್ಕಿದ ಮೆಡಲ್ಸ್ ಸ್ಪೋರ್ಟ್ಸಲ್ಲಿ. ನೋಡಿ ಎಷ್ಟು ಉಂಟು, ತುಂಬ ಇತ್ತು. ಬಾಕಿದೆಲ್ಲ ಇದನ್ನು ಮೆಡಲ್ಸನ್ನು ನನ್ನ ಅಪ್ಪ ತೆಗೆದಿದ್ದಾರೆ, ಲಗಾಡಿ ಮಾಡಿಟ್ಟಿದ್ದಾರೆ. ಇದು ನಂದು PUCದ್ದು ID card. ನಾನು 10th school day ದಿವಸ ನಾನು ಫೋಟೋ ತೆಗೆದಿದ್ದದ್ದು, ಅದನ್ನು ಫ್ರೇಮ್ ಹಾಕಿಟ್ಟದ್ದು. ಆಮೇಲೆ ಇದು ಅಜ್ಜ ಇದ್ರಲ್ಲ, ಅವರು ಇಲ್ಲಿಯೇ ಮಲಗುದು, ಇದರಲ್ಲಿಯೇ. ಎರಡು ಗೋದ್ರೇಜಿನ ಮನೇಲಿ ಜಾಗನೇ ಇಲ್ಲ, ಎಂತ ಇಡಲಿಕ್ಕೂ ಕೂಡ ಜಾಗನೇ ಇಲ್ಲ. ಇದು ನಮ್ಮ ಮನೆಯ ಮಂತ್ರದೇವತೆ ದೈವ ನೋಡಿ. ಆಮೇಲೆ ಇದು ಉಂಟಲ್ವ ನಮ್ಮದು, ನಾವು ಅನ್ನ ಎಲ್ಲ ಇಲ್ಲಿಯೇ ಮಾಡೋದು ಒಲೆಯಲ್ಲಿ. ಆಮೇಲೆ ಅದು ಇದರಲ್ಲಿ ಅನ್ನ ಮಾಡೋದು, ಇದರಲ್ಲಿ ಸ್ನಾನ ಮಾಡಲಿಕ್ಕೆ ಬಿಸಿನೀರು, ಆಮೇಲೆ ಇಲ್ಲಿ ಬಟ್ಟೆ ಒಗಿಲಿಕ್ಕೆ, ಆಮೇಲೆ ಈ ಪ್ಲೇಸ್ ಉಂಟಲ್ವ ಕಟ್ಟಿಗೆ ಎಲ್ಲ ಇಡಲಿಕ್ಕೆ, ನಾವು ಮಳೆ ಟೈಮಲ್ಲಿ ಬೇಕಾಗ್ತದಲ್ಲ ಹಾಗಾಗಿ. ಇದು ನಮ್ಮದು ಮದುವೆದು ನೇಮ್ ಬೋರ್ಡ್.